ಅಂತ ಅವನು ಬುದ್ಧಿವಂತ ಅಲ್ವೇ, ಯಾವ ಥರದ್ದು ಬೇಕಾದ್ರೆ ಬುದ್ಧಿವಂತ ಅವನು. ಫಸ್ಟ್ ಕ್ಲಾಸ್ ಪಾಸ್ ಮಾಡ್ದ. ಅದು ನೀವು ಜಾಸ್ತಿ ಕೇಳೋಕೆ ಹೋಗ್ಬೇಡಿ, ನಂಬರ್ ಗಿಂಬರ್ ಎಲ್ಲ ಕೇಳೋಕೆ ಹೋಗ್ಬೇಡಿ. ಅವನ ನಂಬರ್ ಗಿಂಬರ್ ಎಲ್ಲನೂ ಕೂಡ ಅವನು ಸಿಕ್ಬಿಡೋದು ಅವನಿಗೆ. ಆ ಥರದ್ದು ಎಕ್ಸ್ಟ್ರಾರ್ಡಿನರಿ ಇಂಟೆಲಿಜೆಂಟ್ ಅವನು. ಬಿಸ್ನೆಸ್ ಟ್ಯಾಕ್ಟಿಕ್ಸು ಎಲ್ಲ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಸೊ ಇವನಿಗೂ ಇವನು ಇಟ್ಟುಕೊಂಡಿದ್ದಾನೆ, ಇವನು ಮುಂದೆ ತರ್ಬೋದು ಅನ್ನೋಕ್ಕೋಸ್ಕರ ಇವನಿಗೂ ಒಂದು ಪಾರ್ಟ್ನರ್ಶಿಪ್ ಕೊಟ್ಟು ಅಂಗಡೀಲಿ ಕೂಡಿಸಿದ್ರು. ಅದು ಎಷ್ಟು ಜಾಣ, ಎಷ್ಟು ಬುದ್ಧಿವಂತ ಅಂತ ಹೇಳಿದ್ರೆ, ಬಂದವರು ಇವನ ಅಂಗಡೀಲಿ ಇವನ ವ್ಯಾಪಾರಕ್ಕೆ ಬಂದು ಅದಕ್ಕೆ ಸಾಪ್ ಆ ಪಾರ್ಟಿಗೆ ಎಷ್ಟು ಜಾಸ್ತಿ ಆಗುತ್ತೋ ಏನು ಕತೆನೋ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗೋರು. ಅಷ್ಟು ಟೋಪಿ ಹಾಕಿ ಬಿಸ್ನೆಸ್ ಮಾಡೋವ. ವೆರಿ ಇಂಪ್ ಇಂಪ್ರೂವ್ಮೆಂಟ್ ಅಂದರೆ ಇಂಪ್ರೂವ್ಮೆಂಟು.
ನೂರೊಂದು ನೂರೊಂದು ನೆನಪು.
S L C ರಿಸಲ್ಟ್ ಅದು ಬಹಳ ಭಾಳ ಚೆನ್ನಾಗಿ ಭಾಳ ಚೆನ್ನಾಗಿದೆ. ಎಲ್ಲ ಹುಡುಗರುಗಳು ಇದನ್ನು ಕೇಳಬೇಕು, ಸಂತೋಷ ಪಡಬೇಕು, ಇವನ್ ಥರನೇ ಇರಬೇಕು. ಸರಿ, ಇವತ್ತು ರಿಸಲ್ಟು ಹತ್ತುವರೆಗೆ ಹನ್ನೊಂದು ಗಂಟೆಗೆ ಸ್ಕೂಲಲ್ಲಿ ರಿಸಲ್ಟ್ ಹಾಕ್ತಾರೆ. ಸ್ಕೂಲ್ ರಿಸಲ್ಟ್ ಹಾಕ್ತಾರೆ ಅಂತ ಅವ್ರ ಅಮ್ಮನಿಗೆ ಹೇಳ್ದ, ಇವತ್ತು ಸ್ಕೂಲ್ ರಿಸಲ್ಟ್ ಹಾಕ್ತಾರಮ್ಮ, ಏನಾಗುತ್ತೋ ಏನು ಕತೆನೋ ಗೊತ್ತಿಲ್ಲ ನನಗೆ, ಒಂದು ಕೆಲಸ ಮಾಡು, ಬೇಗನೆ ಅಡುಗೆ ಮಾಡಿಬಿಡು, ನಾನು ಊಟ ಮಾಡ್ಕೊಂಡು ಹೊರ್ಟೋಗ್ತೀನಿ ಅಂತ. ಯಾಕೋ ಅಂತ. ಏ ಪಾಸ್ ಆಗುತ್ತೋ ಫೇಲ್ ಆಗುತ್ತೋ ಗೊತ್ತಿಲ್ಲ, ಫೇಲ್ ಆದರೆ ಎಲ್ಲರೂ ಬೈತಾರೆ, ಆಮೇಲೆ ಅಳುವು ಬಂದ್ಬಿಡುತ್ತೆ, ದುಃಖ ಬಂದ್ಬಿಡುತ್ತೆ, ಊಟ ಸೇರಲ್ಲ, ಅದಕ್ಕೋಸ್ಕರ ಹೊಟ್ಟೆ ಬರ್ತೀನಿ, ನಾನು ಊಟ ಮಾಡ್ಕೊಂಡು ಹೊಟ್ಟೋಗ್ತೀನಿ, ಆಮೇಲೆ ರಿಸಲ್ಟ್ ಏನಾದ್ರು ಹಾಕ್ಕೊಳ್ಳಿ, ಹೊಟ್ಟೆ ತುಂಬಿರುತ್ತೆ ನೋಡು ಅಂತ ಹೇಳ್ಬಿಟ್ಟು ನಗ್ತಾ ನಗ್ತಾನೆ ರಿಸಲ್ಟ್ ನೋಡೋಕ್ಕೋಸ್ಕರ ಹೋದ. ಫಸ್ಟ್ ಕ್ಲಾಸೇ ಪಾಸ್ ಮಾಡ್ದ. ಅಂತ ಅವನು ಬುದ್ಧಿವಂತ ಅಲ್ವೇ, ಯಾವ ಥರದ್ದು ಬೇಕಾದ್ರೆ ಬುದ್ಧಿವಂತ ಅವನು. ಫಸ್ಟ್ ಕ್ಲಾಸ್ ಪಾಸ್ ಮಾಡ್ದ. ಅಲ್ಲಿಂದ ಪಿ ಯು ಸಿಗೆ ಬಂದ, ಶಾರದಾ ವಿಲಾಸ್ ಕಾಲೇಜು. ಅಲ್ಲೂ ನಾನು ಹೇಳ್ದ್ನಲ್ಲ, ಎಲ್ಲ ಎಲ್ಲೋದ್ರೂ ಒಂದು ಒಂದು ಕಲರ್ಫುಲ್ಲು. ಅಲ್ಲೂ ಕೂಡ ಒಂದು ದಾಶರಥಿ ದೀಕ್ಷಿತ್ ಬರೆದ ಒಂದು ಅಳಿಯ ದೇವರು ಅಂತ ಒಂದು ಡ್ರಾಮಾ. ಆ ಅಳಿಯ ದೇವರಲ್ಲಿ ಏನು ಅಂತ ಇವನು ಮೂರನೇ ಅಳಿಯ, ಮೂರನೇ ಅಳಿಯ ಏನು ಅಂತ ಹೇಳಿದ್ರೆ ಉಂಡಾಡಿ ಗುಂಡ, ಏನು ಕೆಲಸ ಮಾಡಲ್ಲ. ಇನ್ಮಿಗ್ದವರೆಲ್ಲ ಪಾಪ ಚುರುಕ ಗಿರ್ಕಾಗಿದ್ದು ರಜಕ್ಕೆ ಬಂದು ಹೋಗಿ ಬರ್ತಾ ಇದ್ರೆ ಇವನ್ ಮಾತ್ರ ಮನೇಲೇನೆ ಹೆಂಡತಿ ಜೊತೆನೆ ಆ ಮಾವನ ಮನೇಲೇ ಠಿಕಾಣಿ. ಆ ನಾಟಕದಲ್ಲಿ ಕೊನೆಯ ಮಗನ ಪಾರ್ಟು, ಅಳಿಯನ ಪಾರ್ಟು ತುಂಬ ಚೆನ್ನಾಗಿ ಮಾಡವ, ತುಂಬ ತುಂಬ ಚೆನ್ನಾಗಿ ಮಾಡಿ ಫುಲ್ I mean ಆಡಿಟೋರಿಯಮಲ್ಲಿ ಜನ ಏನು ಕೂತಿದ್ರು ಕೂಡ ಅವ್ರನ್ನೆಲ್ಲ ಕೇಂದ್ರೀಕರಿಸಿ ಅವ್ರ ಹಿಡ್ಕೊ ಹಿಡ್ತಲ್ಲಿ ತೊಗೊಂಬಿಡವ ಅವನು. ಅಷ್ಟು ಚೆನ್ನಾಗಿ ಮಾಡಿದ್ದು ಇನ್ನೂ ಜ್ಞಾಪಕ ಇದೆ ನನಗೆ. ಯಾಕೆಂದ್ರೆ ಶಾರದಾ ವಿಲಾಸ್ ಕಾಲೇಜೆಲ್ಲ ಮಾಡಿದ್ದು, ನಾನು ಬಿ ಎಸ್ ಸಿ ಇಲ್ಲಿದ್ದಿದ್ದು, ಅವನು ಪಿ ಯು ಸಿ ಇದು ಮಾಡಿದ್ದು ನೋಡಿ ಮಾಡ್ತಾ ಇದ್ದ. ಆವಾಗ ನೋಡಿದ್ದ ಇದು ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ. ಅಷ್ಟು ಚೆನ್ನಾಗಿ ನಾಟಕದಲ್ಲಿ ಪಾರ್ಟ್ ಮಾಡುವಾಗ ಅವನಿಗೆ ಏನು ಅಂತ ಹೇಳಿದ್ರೆ, ನಾಟಕದ ನಾಟಕ ಆಮೇಲೆ ಸಿನಿಮಾ, ಇದೇ ಇದೇ ಗುಂಗು ಜಾಸ್ತಿ ಅವನಿಗೆ. ಓದೋಕ್ಕೆ ಇರೋ ಓದೋ ಏನೋ ಮಾಡವ ಹೆಂಗೋ ಪಾಸ್ ಮಾಡ್ಬಿಡುವ, ಅದು ಬೇರೆ ಸಮಾಚಾರ ಅವನು. ಬಟ್ ಏನಂತ ಹೇಳಿದ್ರೆ, ನಾವು ಅವನಿಗೆ ಸೋದರ ಮಾವ, ಸೋದರ ಮಾವ ಅಂದರೆ ನಮ್ಮ ನನಗೆ ಚಿಕ್ಕಪ್ಪ, ಅಂದರೆ ಅವ್ರ ತಾಯಿ ಅಣ್ಣ ಹುಣಸೂರು ಕೃಷ್ಣಮೂರ್ತಿಗಳು ಅವತ್ತೊಂದು ದಿವಸಕ್ಕೆ ದೊಡ್ಡ ಡೈರೆಕ್ಟ್ರು, ರೈಟ್ರು, ಆ್ಯಕ್ಟರು ಎಲ್ಲನೂ ಅವರು.
ಹುಣಸೂರು ಕೃಷ್ಣಮೂರ್ತಿಗಳು ಅಂದರೆ ನಾನು ಪೂರ್ತಿ ಏನು ಹೇಳಬೇಕಾಗಿಲ್ಲ, ನಿಮಗೆ ಗೊತ್ತಿದೆ ಇವತ್ತೊಂದು ದಿವಸ ಏನೇನು ಸಿನಿಮಾ ಮಾಡಿದ್ದಾರೆ, ಏನೇನು ಸಿನಿಮಾ ಡೈರೆಕ್ಟ್ ಮಾಡಿದ್ದಾರೆ, ರಾಜ್ಕುಮಾರ್ ಪಿಕ್ಚರ್ಗಳು ಎಷ್ಟೆಷ್ಟು ಥರ ತರ್ತರವರಿ ಮಾಡಿದ್ದಾರೆ. ಅವು ಆ ಡೈರೆಕ್ಟ್ರು ಅವರು ಇವನಿಗೆ ಸೋದರ ಮಾವ. ಇವನಿಗೇನು ಆಸೆ, ಸೋದರ ಮಾವ ನಮಗೆ ನಮ್ಮ ಮಾವನೇ ಇದ್ದಾರಲ್ಲ, ಡೈರೆಕ್ಟರ್ ಇದ್ದಾರಲ್ಲ, ನಾನು ಯಾಕೆ ಒಂದು ಅವಕಾಶ ಕೇಳಬಾರ್ದು ಅಂದ್ಬಿಟ್ಟು ಮೊದಲಿಂದ ಯಾವಾಗ ಹುಣಸೂರು ಕೃಷ್ಣಮೂರ್ತಿಗಳು ಸಿಕ್ಕಿದ್ರೆ, ಹುಣಸೂರು ಸಿಕ್ಕಿದ್ರೆ ಯಾವಾಗಲೂ ಕೇಳೋದು, ನಂಗೊಂದು ಪಾರ್ಟ್ ಕೊಡಿ, ನಂಗೊಂದು ಪಾರ್ಟ್ ಕೊಡಿ, ನಾನು ಸಿನಿಮಾದಲ್ಲಿ ಪಾರ್ಟ್ ಮಾಡಬೇಕು ಅಂತ ಆಸೆ ಇದೆ ಅಂತ ಹೇಳುವ. ಹುಣಸೂರವ್ರು ಏನು ಹೇಳೋದು, ನೋಡು ಯಾವಾಗಲೂ ಕೂಡ ನೀನು ಸಿನಿಮಾದಲ್ಲಿ ಪಾರ್ಟ್ ಮಾಡೋದಕ್ಕೆ ನಾನು ಬೇಡ ಅನ್ನಲ್ಲ, ನಾನು ನಿನ್ಗೆ ಅವಕಾಶ ಕೊಡ್ತೀನಿ, ಆದರೆ ಒಂದೇ ಒಂದು, ನೀನು ಓದ್ತಾ ಇದೆಯಲ್ಲ ಓದು ಮುಗಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ಓದೇನೆ ನಮ್ಗೆ ಯಾವತ್ತೂ ಊಟ ಕೊಡೋದು. ಅಕಸ್ಮಾತ್ ಏನಾದ್ರು ಸಿನಿಮಾದಲ್ಲಿ ಅವಕಾಶ ಸಿಕ್ತು, ಅವಕಾಶ ಸಿಗಲಿಲ್ಲ ಅಂದರೆ ನೀ ಏನಾದ್ರು ಓದಿದರೆ ಆ ಓದಿಂದ ನೀನು ಕೆಲಸ ಸಿಗುತ್ತೆ, ಅದರಿಂದ ನೀನು ಊಟ ಮಾಡ್ಬೋದು, ಅದಕ್ಕೋಸ್ಕರ ನೀನು ಓದು ಓದು ಮುಗಿಸ್ಬಿಡು, ಆಮೇಲೆ ನಾನು ನಿನಗೆ ನಾನು ಪಾರ್ಟ್ ಆಗ್ತೀನಿ ಅಂತ ಹೇಳಿದ್ರು. ಹಾಗೂ ಹೀಗೂ ಆಯಿತು. ಅವನು ಇಂಟ್ರಿ ಇಂಟರ್ಮೀಡಿಯೇಟ್ ಅಲ್ಲ, ಸಾರಿ, ಪ್ರೀ ಯೂನಿವರ್ಸಿಟಿ ಪಾಸ್ ಮಾಡ್ದ. ಪ್ರೀ ಯೂನಿವರ್ಸಿಟಿ ಪಾಸ್ ಮಾಡಿದ್ರೆ ಅವರ ಅಣ್ಣಂದ್ರು ಇಬ್ಬರು ಕೂಡ ಇಂಜಿನಿಯರಿಂಗ್ ಓದಿದ್ರು. ಇಬ್ಬರೂ ಕೂಡ national institute of N I ಎಲ್ಲಿ ಮೈಸೂರಲ್ಲಿ ಎನ್ ಐ ಎ ಪಾಸ್ ಮಾಡಿದವರು. ಇವನಿಗೂ ಕೂಡ N B N I A ಮಾಡು, ಎನ್ ಐ ಎಗೆ ಹೋಗು, ಬಿ ಇ ಓದು ಅಂದರೆ ಇವನಿಗೆ ಯಾಕೋ ಓದ ಅದು ಇಷ್ಟ ಇರಲಿಲ್ಲ, ಕಷ್ಟ ಅಂತ ಕಾಣಿಸುತ್ತೆ ಅಂದ್ಕೊಂಡು ನಾನು ಅವನು ಏನು ಮಾಡ್ದ, ಅವನ್ನ ಅಂದು ನೋಡಿದ್ರು ಮನೇಲಿ ಕೂಡ, ಇವನಿಗೆ ಡಿಪ್ಲೊಮಾ ಯಾವ್ದಲ್ಲಿ ಹಾಕ್ಬೋಣ ಇಂಜಿನಿಯರಿಂಗಲ್ಲಿ ಅಂತ. ಸೊ ಡಿಪ್ಲೊಮಾ ಇಂಜಿನಿಯರಿಂಗ್ಗೆ ಸರಿ ಹೋಗಿ ಅಪ್ಲಿಕೇಶನ್ ತೊಗೊಂಬಂದು ಹಾಕು ಅಂತ ಹೇಳೋರು. ಸೊ ಇವನೇ ಹೋಗಿ ಅಪ್ಲಿಕೇಶನ್ ತೊಗೊಂಬಂದು ಭರ್ತಿ ಮಾಡಿ ಕೊಟ್ಟ ಕಾಲೇಜ್ ಇದಕ್ಕೆ, ಪಿ ಯು ಸಿ ಕಾಲೇಜ್, ಇದಕ್ಕೆ ಇಂಜಿನಿಯರಿಂಗ್ ಕಾಲೇಜ್ಗೆ. ಯಾವುದಪ್ಪ ಅದು ಇಂಜಿನಿಯರಿಂಗ್ ಕಾಲೇಜ್ ಅಂತ ಹೇಳಿದ್ರೆ ಮೈಸೂರಲ್ಲಿ ಮೊದಲಿತ್ತದು ಸಿ ಪಿ ಸಿ ಅಂತ, ಸಿ ಪಿ ಸಿ ಪಾಲಿಟೆಕ್ನಿಕ್ ಅಂತ. ಸಿ ಪಿ ಸಿ ಪಾಲಿಟೆಕ್ನಿಕ್ಕಲ್ಲಿ I think ನಾನು ಬುದ್ಧಿ ತಿಳಿದ ಮಟ್ಟಂಗೆ ಡಿಪ್ಲೊಮಾ ಇನ್ ಆಟೋಮೊಬೈಲ್ ಇಂಜಿನಿಯರಿಂಗ್ ಆ ಕೋರ್ಸ್ ತೊಗೊಂಡ. ಆ ಕೋರ್ಸ್ ತೊಗೊಂಡು ತೊಗೊಂಡ ತೊಗೊಂಡಾಗ ಅಪ್ಲಿಕೇಶನ್ ಹಾಕ್ದ. ಆದರೆ ಏನಾಯಿತು ಅಂತ ಹೇಳಿದ್ರೆ ಅವನಿಗೆ ಸೀಟೇ ಸಿಗಲಿಲ್ಲ. ಸೀಟೇ ಸಿಗಲಿಲ್ವಲ್ಲ. ಸೊ ಏನು ಮಾಡ್ದ, ಆ ಪ್ರಿನ್ಸಿಪಾಲ್ ನೋಡಬೇಕಲ್ಲ, ಪ್ರಿನ್ಸಿಪಾಲ್ ರೂಮ್ಗೆ ಹೋದ, ಮೊದಲು ಸಿಗಲಿಲ್ಲ, ಎರಡನೇ ದಿವಸ ಸಿಗಲಿಲ್ಲ, ಮೀಟಿಂಗೇ ಆಗಲಿಲ್ಲ ಅವನಿಗೆ. ಹದಿನೈದು ಎಂಟು ಹತ್ತು ದಿವಸ ಹದಿನೈದು ದಿವಸ ಆಗೋಯ್ತು, ಪ್ರಿನ್ಸಿಪಾಲ್ ಅವನಿಗೆ ಸಿಗಲೂ ಇಲ್ಲ, ಸೀಟ್ ಕೇಳೋಕ್ಕಾಗಲೂ ಇಲ್ಲ, ಅಪ್ಲಿಕೇಶನ್ ಮಾತ್ರ ಟೇಬಲ್ ಮೇಲೆ ಇದ್ದೇ ಇದೆ. ಹಾಗೂ ಈಗ ಪ್ರಿನ್ಸಿಪಾಲ್ ನೋಡಿದ್ರು, ಇವನು ಯಾವನು ಇವನು ಡೈಲಿ ಬಂದು ನನ್ನ ಟೇಬಲ್ ಮುಂಚೆ ಇದ್ರ ಮೇಲೆ ಬೆಂಚ್ ಮೇಲೆ ಕೂತ್ಕೊಂಡು ಕಾಯ್ತಾ ಇರ್ತಾನಲ್ಲ, ಏನಿದು ಅಂತ ಕರೆಸಿ ಕೇಳಿದ್ರು. ಈ ಥರ ಸರ್ ಹದಿನೈದು ದಿವಸದಿಂದ ನಿಮಗೋಸ್ಕರ ಕಾಯ್ತಾ ಇದ್ದೀನಿ ಸರ್, ನಿಮ್ಮ ಭೇಟಿಗೋಸ್ಕರ ಕಾಯ್ತಾ ಇದ್ದೀನಿ ಸರ್, ನನಗೊಂದು ಇಂಜಿನಿಯರಿಂಗ್ ಸೀಟ್ ಕೊಡಿ ಸರ್. ಏನು ಮಾಡಿದ್ಯಪ್ಪ ಅಂತ ಕೇಳಿದ್ರು. ಸರ್ ನಾನು ಹೀಗೆ ಪಿ ಯು ಸಿ ಮಾಡಿದ್ದೀನಿ ಅಂತ. ಅವತ್ತಿನ ದಿವಸಕ್ಕೆಲ್ಲ ಬೋರ್ಡು ಗೀರ್ಡು ಅವೆಲ್ಲ ಏನೂ ಇರಲಿಲ್ಲ. ಕಾಲೇಜಲ್ಲಿರೋದು, ಕಾಲೇಜು ಅಪ್ಲೈ ಮಾಡ್ತೀವಿ, ಅಪ್ಲೈ ಮಾಡಿದ್ರೆ ಪ್ರಿನ್ಸಿಪಾಲ್ ನೋಡ್ತಾರೆ ನಂಬರ್ ಶೀಟ್ ನಂಬರ್ ಮಾರ್ಕ್ ಶೀಟ್ನ, ಅದು ನೋಡಿದ್ದೇನೆ ಅವ್ರನ್ನ ಎಂಟ್ರಿ ಕೊಟ್ಬಿಡ್ತಾರೆ. ಆ ಥರ ನೋಡಿದ್ರು ಇವರು, ಭಾಳ ತುಂಬ ಚುರುಕು ಇವನು, ಆ ಮಾತಲ್ಲೇ ಅವ್ರಿಗೆ ಟೋಪಿ ಹಾಕ್ಬಿಟ್ಟ ಅಂತ ಕಾಣಿಸುತ್ತೆ. ಸರಿ, ಅವರು ಆಯ್ದಪ್ಪ ನಾಳೆ ಬಂದು ಫೀಸ್ ಕಟ್ಬಿಟ್ಟು ಸೇರ್ಕೊ ಅಂದರು. ಸರಿ, ಅಲ್ಲಿ L A E diploma in automobile ಇಂಜಿನಿಯರಿಂಗ್ಗೆ ಎಂಟ್ರಾದ. ಅಲ್ಲೂ ಕೂಡ ಮೂರು ವರ್ಷ ತುಂಬ ಸಲೀಸಾಗಿ ಮುಗಿಸ್ತಾ ಮುಗಿಸ್ತಾ ಅಂತ ಹೇಳ್ಬೋದು. ಅದು ನೀವು ಜಾಸ್ತಿ ಕೇಳೋಕೋಬೇಡಿ, ನಂಬರ್ ಗಿಂಬರ್ ಎಲ್ಲ ಕೇಳ್ಕೋಬೇಡಿ. ಅವನ ನಂಬರ್ ಗಿಂಬರ್ ಎಲ್ಲನೂ ಕೂಡ ಅವನು ಸಿಕ್ಬಿಡೋದು ಅವನಿಗೆ. ಆ ಥರದ್ದು ಎಕ್ಸ್ಟ್ರಾರ್ಡಿನರಿ ಇಂಟೆಲಿಜೆಂಟ್ ಅವನು. ಆಯಿತು, ಪಾಸ್ ಮಾಡಿಬಿಟ್ಟ. ಅವನು ಪಾಸ್ ಮಾಡಿದ ಮೇಲೆ ಅವರು ಫ್ಯಾಮಿಲಿಯಲ್ಲಿ ದೊಡ್ಡ ಅಣ್ಣ ಒಬ್ಬರು, ಮಧುಸೂದನ್ ರಾವ್ ಅಂತ, ಎಲ್ಲ ಮಧು ಮಧು ಅಂತ ಕರಿತಿದ್ದು. ಅವರು ಮೈಸೂರಲ್ಲಿ ಪ್ರಭಾ ಟಾಕೀಸ್ ಅಂತ ಇದೆ, ಇವತ್ತು ಇದೆ ಪ್ರಭಾ ಟಾಕೀಸು. ಪ್ರಭಾ ಟಾಕೀಸ್ ಎದುರುಗಡೆ Madhu's mill stores and automobiles ಅಂತ ಒಂದು ಆಟೋಮೊಬೈಲ್ ಶಾಪು, ಎಣ್ಣೆ ಗಿಣ್ಣೆ ಅದು ಟೈರು ಗೀರು ಮಾಡೋ ಅಂತ ಅಂಗಡಿ ಅವ್ರದ್ದಿತ್ತು. ಸೊ ಇವನು ಇಂಜಿನಿಯರಿಂಗ್ ಪಾಸ್ ಮಾಡಿದ್ನಲ್ಲ ಅಂದಿದ್ದಾನೆ, ಇವ್ರಿಗೂ ಅವ್ರಿಗೂ ಆಸೆ ಆಯ್ತು, ಹೇಗಿದ್ದು ಇನ್ನೊಬ್ಬ ಬಂದ್ನಲ್ಲ, ತಮ್ಮ ಬಂದಿಯಾನೆ, ಯಾತಕ್ಕೋಸ್ಕರ ನಾವೊಂದು ಆಟೋಮೊಬೈಲ್ ಶಾಪು ಯೂಸ್ ಓಪನ್ ಮಾಡಿ ಓಪನ್ ಮಾಡಬಾರ್ದು ಅಂತ ಇನ್ನೊಬ್ಬ ಪಾರ್ಟ್ನರ್ ಇನ್ನೊಬ್ಬನ್ನ ತೊಗೊಂಡ್ರು ಕೆಲಸಕ್ಕೆ. ಅವರು ಅವರು ಕೂಡ ಅವ್ರು ಬೇರೆ ಕಡೆ ಕೆಲಸ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ತಿಳ್ಕೊಂಡಿದ್ರು ಆಟೋಮೊಬೈಲ್ ಡೀಲರ್ಶಿಪ್ಪು, ಆಮೇಲೆ ಆ ಡೀಲಿಂಗ್ಸು, ಬಿಸ್ನೆಸ್ ಟ್ಯಾಕ್ಟಿಕ್ಸು ಎಲ್ಲ ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ಸೊ ಇವನಿಗೂ ಇವನು ಇಟ್ಟುಕೊಂಡಿದ್ದಾನೆ, ಇವನು ಮುಂದೆ ತರ್ಬೋದು ಅನ್ನೋಕ್ಕೋಸ್ಕರ ಇವನಿಗೂ ಒಂದು ಪಾರ್ಟ್ನರ್ಶಿಪ್ ಕೊಟ್ಟು ಅಂಗಡೀಲಿ ಕೂಡಿಸಿದ್ರು. ಅಂಗಡಿ ಕೂಡಿಸಿದ್ರೆ ಅದು ಎಷ್ಟು ಜಾಣ, ಎಷ್ಟು ಬುದ್ಧಿವಂತ ಅಂತ ಹೇಳಿದ್ರೆ, ಬಂದವರು ಇವನ ಅಂಗಡೀಲಿ ಇವನ ವ್ಯಾಪಾರಕ್ಕೆ ಬಂದು ಅದಕ್ಕೆ ಸಾಪ್ ಆ ಪಾರ್ಟಿಗೆ ಎಷ್ಟು ಜಾಸ್ತಿ ಆಗುತ್ತೋ ಏನು ಕತೆನೋ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗೋರು. ಅಷ್ಟು ಟೋಪಿ ಹಾಕಿ ಬಿಸ್ನೆಸ್ ಮಾಡೋವ. ವೆರಿ ಇಂಪ್ ಇಂಪ್ರೂವ್ಮೆಂಟ್ ಅಂದರೆ ಇಂಪ್ರೂವ್ಮೆಂಟು. ಅವನು ಒಂದು ವರ್ಷನೋ ಎರಡು ವರ್ಷನೋ ಮಾತ್ರ ಇದ್ದಿದ್ದಲ್ಲಿ ಅಂಗಡಿ ಕೂತ್ಕೊಂಡಿದ್ದು, ಚೆನ್ನಾಗಿ ವ್ಯಾಪಾರ ಮಾಡವ, ಇದು ಮಾಡ್ತಾ ಇದ್ದ. ಬಹುಶಃ ಅವನು ಸಿನಿಮಾದಲ್ಲಿ ಪಾರ್ಟ್ ಮಾಡದೆ ಏನಾರು ಆ ಆಟೋಮೊಬೈಲ್ ಅಂಗಡಿಲೇ ಇತ್ತು ಅಂದರೆ ಅಲ್ಲೊಂದು ನಾಲ್ಕು ಅಂಗಡಿ ಇಲ್ಲೊಂದು ನಾಲ್ಕು ಅಂಗಡಿ ತೆಗೆದುಬಿಟ್ಟು ದೊಡ್ಡ ದೊಡ್ಡ ಡೀಲರ್ ಆಗ್ಬಿಡ್ತಾ ಇದ್ದ. ಬಟ್ ಅದಲ್ವಲ್ಲ, ಇದು ಬಣ್ಣ ಬಣ್ಣ ಬಳಿಯೋದು, ಬಣ್ಣ ಹಚ್ಕೊಳ್ಳೋದು ಕರೀತಾ ಇತ್ತು ಅವನಿಗೆ. ಆದ್ದರಿಂದ ಒಂದು ಸ್ವಲ್ಪ ದಿವಸ ಆದಮೇಲೆ ಪುನಃ ಹುಣಸೂರು ಕೃಷ್ಣಮೂರ್ತಿಗಳನ್ನ ಭೇಟಿ ಭೇಟಿ ಮಾಡ್ದ. ಅಷ್ಟರಲ್ಲಿ ಹುಣಸೂರು ಕೃಷ್ಣಮೂರ್ತಿಗಳು ಆಲ್ರೆಡಿ ತುಂಬ ದೊಡ್ಡ ಡೈರೆಕ್ಟ್ರು, ದೊಡ್ಡ ಪ್ರೊಡ್ಯೂಸರು, ಅದು ಇದು ಎಲ್ಲ ಆಗೋಗ್ಬಿಟ್ಟಿದ್ರು. ಸೊ ಕೇಳ್ದ ಪುನಃ, ಮಾಮ ಸೋದರ ಮಾವ ತಾನೇ, ಯಾವಾಗಲೂ ಅಷ್ಟೇ ಸೋದರತೆ ಸೋದರ ಮಾವ ಅನ್ಕಂಡ್ರೆ ಮಕ್ಕಳಿಗೆ ಅದೇ ಥರ ಆ ಮಾವನಿಗೆ ಎಲ್ಲ ಒಬ್ರಿಗೊಬ್ರಿಗೂ ಪ್ರೀತಿ ವಾತ್ಸಲ್ಯ ಇದ್ದೇ ಇರುತ್ತೆ. ನಾವೊಂದು ಅವ್ನು ನಾವೆಲ್ಲ ಕೇಳಿ ಕರಿತಾ ಇದ್ದಿದ್ದು ನಮ್ಮ ಚಿಕ್ಕಪ್ಪ ಅವ್ರನ್ನ ಹುಣಸೂರು ಕೃಷ್ಣಮೂರ್ತಿಗಳನ್ನ ನಾವು ಕಿಟ್ಟಣ ಕಿಟ್ಟಣ ಅಂತ ಕರಿತಾ ಇದ್ವಿ. ಯಾಕಂದರೆ ಮನೇಲಿ ಇನ್ಮಿಗ್ದವರೆಲ್ಲ ಇರ್ತಾರಲ್ಲ, ಅವ್ರ ತಾ ಅಕ್ಕಂದರು ತಂಗೀರು ಅವರೆಲ್ಲ ಅವರೆಲ್ಲ ಕೃಷ್ಣಮೂರ್ತಿ ಅನ್ನೋದು ಕಿಟ್ಟಣ ಕಿಟ್ಟಣ ಅಂತ ಕರೆಯೋರು, ಎಲ್ಲರೂ ಅದನ್ನೇ ಕರೆಯೋರು. ನಾನು ನಮ್ಮ ಚಿಕ್ಕಪ್ಪನಿಗೂ ಕೂಡ ನಾನು ಕಿಟ್ಟಣ ಅಂತಲೇ ಕರಿತಿದ್ದೆ, ಅವನು ಕೂಡ ಹಂಗೇನೆ ಕರಿತಿದ್ದ ಅಂತ ಕಾಣಿಸುತ್ತೆ. ಅವನು ಕೇಳ್ದ, ನಾನೀಗ ಪಾಸ್ ಮಾಡಿಬಿಟ್ಟಿದ್ದೀನಿ, ಒಂದು ವರ್ಷ ಎರಡು ವರ್ಷ ಆಯಿತು, ನಾನು ನೀವು ಹೇಳಿದ್ರಿ ನಂಗೆ ಒಂದು ಅವಕಾಶ ಕೊಡ್ತೀನಿ ಅಂತ, ನನಗೀಗ ಸಿನಿಮಾದಲ್ಲಿ ಪಾರ್ಟ್ ಮಾಡಬೇಕು ಅಂತ ಆಸೆ, ಕೊಡಿ ಅವಕಾಶ ಅಂತ. ಆ ಟೈಮಲ್ಲಿ ಹುಣಸೂರು ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಇದುವರೆಗೂ ಡೈರೆಕ್ಷನ್ ಎಲ್ಲ ಮಾಡಿದ್ರಲ್ಲ, ಡೈರೆಕ್ಷನ್ನು ರೈಟ್ರು ಅದು ಅವ್ರು ಮಾಡದೇ ಇರೋದು ಕೆಲಸವೇ ಇಲ್ಲ ಹುಣಸೂರಿಗೆ. ಸಿನಿಮಾದಲ್ಲಿ ಎಲ್ಲನೂ ಗೊತ್ತು ಅವ್ರಿಗೆ.
ಆಡು ಮುಟ್ಟಿದ ಸೊಪ್ಪು, ಮುಟ್ಟದ ಅಲ್ಲ, ಮುಟ್ಟಿದ ಅಂತಾರೆ ಕೆಲವರು, ಮುಟ್ಟದ ಅಂತಾರೆ. ಆಡು ಆಡು ಮುಟ್ಟದೇ ಇರೋ ಸೊಪ್ಪು ಯಾವುದೂ ಇಲ್ಲ, ಎಲ್ಲ ತಿನ್ನುತ್ತೆ ಅಂತ ಅರ್ಥ. ಅದು ಎಲ್ಲನೂ ಗೊತ್ತು ಹುಣಸೂರು ಕೃಷ್ಣಮೂರ್ತಿಗಳಿಗೆ. ಆವಾಗ ಅದಕ್ಕೆ ಮುಂಚೆ ಅವರು ರತ್ನಮಂಜರಿ ಅನ್ನೋ ಒಂದು ಚಿತ್ರ ಬಿಡುಗಡೆ ಆಗಿತ್ತು. ರತ್ನಮಂಜರಿ ತುಂಬ ತುಂಬ ಚೆನ್ನಾಗಾಗಿ ಒಳ್ಳೆ ಕಮರ್ಷಿಯಲ್ ಹಿಟ್ ಪಿಕ್ಚರ್ ಆಯಿತು. ಎಲ್ಲ ಸಾಂಗ್ಸ್ಗಳು ಕೂಡ ಅದೇ, ಎಲ್ಲ ಸಾಂಗ್ಸ್ಗಳು ಚೆನ್ನಾಗಿದೆ. ಬಟ್ ಅದನ್ನೆಲ್ಲ ಈಗ ಹೇಳೋಕ್ಕಲ್ಲ, ಯಾಕಂದರೆ ನಾನು ಹೇಳ್ತಾ ಇರೋದು ದ್ವಾರಕೀಶ್ ಅವ್ರ ಕಾರ್ಯಕ್ರಮ ಆದ್ದರಿಂದ ಅದನ್ನು ಹೇಳಕ್ಕೆ ನಾನು ಇಷ್ಟಪಡಲ್ಲ. ಈಗ ರತ್ನಮಂಜರಿ ಆಗಿತ್ತು, ಬಿಡುಗಡೆ ಆಯಿತು. ಇನ್ನೊಂದು ಇನ್ನೊಂದು ಎಚ್ ಎಮ್ ನಾಯಕ ಅಂತ, ಅದು ಎಚ್ ಎಮ್ ನಾಯಕ, ಅದು ಅದಕ್ಕೆ ಇವರು ಇಟ್ಟಿದ್ದು ಎಚ್ ಎಮ್ ನಾಯಕ. ಅವತ್ತಿನ ದಿವಸ ಭಾಳ ನಾಟಕ ಗೀಟಗಳೆಲ್ಲ ಪಾರ್ಟ್ ಮಾಡ್ತಾಯಿದ್ರು, ಭಾಳ ನಾಟಕಗಳು ಆಡ್ತಾಯಿದ್ರು. ಯಾ ಎಚ್ ಎಮ್ ನಾಯಕ ಅನ್ನೋದು ಬೇಡ, ಅದಕ್ಕೋಸ್ಕರ ವೀರ ಸಂಕಲ್ಪ ಅಂತ ಹೆಸರಿಟ್ಟು ಎಚ್ ಎಮ್ ನಾಯಕನ ಕಥೆನೇ ವೀರ ಸಂಕಲ್ಪ ಅಂತ ಒಂದು ಚಿತ್ರ ಮಾಡಬೇಕು ಅಂತ ಹೊರಟರು. ಆ ಚಿತ್ರ ಪಾಠ ಮಾಡಬೇಕು ಅಂತ ಹೋದಾಗ ಅಲ್ಲಿ ಚಕ್ರವರ್ತಿಗೆ ಒಬ್ಬ ಮಗ ಇರ್ತಾನೆ. ಮ ಚಕ್ರವರ್ತಿಗೆ ಮಗ. ಆ ಮಗ ಏನು ಅಂತ ಹೇಳಿದ್ರೆ ಶುದ್ಧ ಒಂಥರ ಚುರುಕುನೂ ಇದ್ದಾನೆ, ಪೆದ್ದನೂ ಇದ್ದಾನೆ, ಚಕಮಕಿನೂ ಇದ್ದಾನೆ. ಬಟ್ ಆ ರಾಜ್ಯಾಡಳಿತಕ್ಕೆ ಅದಕ್ಕೆ ಯೋಗ್ಯತೆ ಇಲ್ಲ. ಒಂದು ಹಾಸ್ಯದ ಪಾತ್ರ ಅದು, ಅದೊಂದು ಪಾತ್ರ ಇತ್ತು. ಸೊ ನಮ್ಮ ಹುಣಸೂರವ್ರು ಹೇಳಿದ್ರು, ಏಯ್ ಒಂದು ಪಾತ್ರ ಇದೆ ಕಣ, ನಾನು ಹಾಕ್ತೀನಿ ನಿನಗೆ, ನೀ ಮಾಡಬೇಕು, ರಾಜ್ಕುಮಾರ ನೀನು ಅಂತ ಹೇಳಿದ್ರು. ಸಂಬಂಧದಲ್ಲಿ ಅಳಿಯ ಮಾವ ಅತ್ತೆ ಅಳಿಯ ಅಂತ ಹೇಳಿದಾಗ ಆ ಸೋದರಿಕೆ ಇದೆಯಲ್ಲ, ಭಾಳ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಇಲ್ಲಿ ಏನೇ ಆದರೂ ಕೂಡ ತನ್ನ ತಂಗಿ ಮಗ, ಸೊ ಯಾತಕ್ಕೋಸ್ಕರ ಇವನಿಗೆ ಒಳ್ಳೆ ಪಾರ್ಟ್ ಕೊಡಬೇಕು, ಒಳ್ಳೆ ಅವಕಾಶ ಕೊಡಬೇಕು ಅಂತ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ,